ರಂಗಯ್ಯ ಬೆಳಿಗ್ಗೆನೆ ಉದಯವಾಗುವುದಕ್ಕೆ ಮುಂಚೆನೆ ಹೆಗಲ ಮೇಲೆ ಬಲೆಯನ್ನು ಹಾಕಿಕೊಂಡು ಸಮುದ್ರಕ್ಕೆ ಹೊರಟ. ಆಕಾಶದಲ್ಲಿ ಕಪ್ಪು ಮೋಡಗಳು ಹೋಗ್ತಾ ಇತ್ತು. ಈ ಮಳೆಕಾಲ ಬರ್ತಾ ಇದೆ ಅಂದ್ರೇನೆ ನಮಗೆ ತುಂಬಾನೇ ಭಯ. ಮಳೆಯಲ್ಲಿ ಹೊರಗಡೆ ಹೋಗ್ಬಾರ್ದು, ಸಮುದ್ರದತ್ರ ಹೋಗ್ಬಾರ್ದು ಅಂತ ಏನೇನೋ ಹೇಳ್ತಾರೆ. ನಮ್ಮ ಜೀವನನೂ ನಡಿಬೇಕಲ್ವಾ? ಏನೋ ರಂಗ, ಒಬ್ನೇ ಮಾತಾಡ್ಕೊಂಡೋಗ್ತಾ ಇದ್ದೀಯಾ? ಹೀಗೆ ದಾರಿಯಲ್ಲಿ ಸಿಕ್ಕಿದ ಸುಬ್ಬಯ್ಯ ಅವನು ಕೂಡ ಬಲೆಯನ್ನು ತೆಗೆದುಕೊಂಡು ಹೋಗ್ತಾ ಇದ್ದ. ನಮ್ಮ ಜೀವನದ ಬಗ್ಗೆ ಮಾತಾಡ್ಕೊಂಡು ಹೋಗ್ತಾ ಇದ್ದೀನಿ. ತುಂಬಾ ಮಳೆ ಬರ್ತದಂತೆ, ಹೌದಾ? ಹೌದು ಕಣೋ, ಸಮುದ್ರದತ್ರ ಹೋಗ್ಬಾರ್ದಂತೆ, ಮಳೆ ತುಂಬಾ ಜಾಸ್ತಿ ಇದೆ ಅಂತೆ. ಮೊದಲೇ ಈ ಮಳೆ ಕಾಲದಲ್ಲಿ ಸಮುದ್ರದತ್ರ ಹೋಗಕ್ಕಾಗಲ್ಲ, ಅದ್ರಲ್ಲಿ ಮೀನ್ ಕೂಡ ನಮ್ಗೆ ಸಿಗದೇ ಇಲ್ಲ. ಈಗಿರುವಾಗ ವಾರದಲ್ಲಿ ಎರಡು ದಿನ ನಮ್ಗೆ ಕೆಲ್ಸ ಸಿಕ್ಕಿದ್ರೆ ನಾವು ಬದುಕಿದ ಹಾಗೇನೆ. ಈ ವಾರ ಸ್ವಲ್ಪ ಬಿಸಿಲಿರುತ್ತೆ ಅಂತೆ, ಒಂದ್ ನಾಲ್ಕು ದಿನ ನಮ್ಗೇನಾದ್ರೂ ಕೆಲ್ಸ ಸಿಕ್ಬಿಟ್ರೆ ನಮಗೂ ಕೂಡ ಚೆನ್ನಾಗಿರುತ್ತೆ. ನನ್ನ ಮಗಳು ಏನೋ ಇಂಗ್ಲೀಷು ಪುಸ್ತಕ ಬೇಕು ಅಂತ ಹೇಳಿದ್ಲು. ನಾನ್ ಮನೆಗೋಗುವಾಗ ಪುಸ್ತಕ ತಗೊಂಡೋಗದ, ತಿನ್ಲಿಕ್ಕೇನಾದ್ರೂ ತಗೊಂಡೋಗದ? ಹೀಗೆ ಮಾತಾಡ್ಕೊಂಡು ಸಮುದ್ರದತ್ರ ಬಂದ್ರು. ಸಮುದ್ರಕ್ಕೆ ಕೈ ಮುಗಿದು ಅವರವರ ಹಡಗನ್ನು ಹತ್ತಿದ್ರು. ಹೀಗೆ ಸಮುದ್ರದ ಒಳಗೆ ಹೋದಂತೆ ಬಲೆಯನ್ನು ಬೀಸಿದ್ರು. ಬಲೆಯನ್ನು ಬೀಸಿದಾಗ ಸಮುದ್ರದಲ್ಲಿ ತುಂಬಾ ಮೀನುಗಳು ಸಿಕ್ತು. ಅದನ್ನು ನೋಡಿ ಇಬ್ಬರು ತುಂಬಾ ಸಂತೋಷಪಟ್ಟು ಹೊರಗಡೆ ಬಂದ್ರು. ಅರೇ ರಂಗ, ಏನೋ ಇವತ್ತು ಇಷ್ಟೊಂದು ಮೀನ್ ಸಿಕ್ಕಿದೆ ನಮ್ಗೆ, ನಮ್ಮ ಅದೃಷ್ಟ ಚೆನ್ನಾಗಿದೆ ಅನ್ಸುತ್ತೆ. ಅಷ್ಟೇನಾ, ಅಥವಾ ಕತ್ತಲಾಗಿರುವ ನಮ್ಮ ಜೀವನ ಮತ್ತೆ ಕತ್ತಲಾಗುತ್ತಾ? ಹಬ್ಬಬ್ಬಬ್ಬಾ, ಏನೋ ಅದು ಬೆಳಿಗ್ಗೆನೆ ಅಪಶಕುನವಾಗಿ ಮಾತಾಡ್ತಿದ್ದೀಯಾ? ಹಾಗೆ ಹೇಳಿ ರಂಗಯ್ಯ ಮೀನನ್ನು ಮಾರಲು ಟೌನಿಗೆ ಹೋದ. ಹೀಗೆ ಸ್ವಲ್ಪ ಸಮಯದ ನಂತರ ಮೀನನ್ನು ಮಾರಿ ಮಗಳು ಕೇಳಿದ ಪುಸ್ತಕವನ್ನು ಮತ್ತು ಹಣವನ್ನು ಮನೆಗೆ ತಂದ. ಪಪ್ಪಾ, ಮಗಳೇ, ನೀನ್ ಕೇಳಿದ ಪುಸ್ತಕ ಇದೇನಾ ಅಮ್ಮ? ಐ, ಇದೇ ಪಪ್ಪ. Thank you ಪಪ್ಪ. ಆ ಟ್ಯಾಂಕು ಟ್ಯಾಂಕು, ಚೆನ್ನಾಗಿ ಓದಿ ಮಗಳೇ. ಬನ್ರಿ, ಊಟ ಕೊಡ್ತೀನಿ. ಪದ್ಮ, ಇಲ್ಲಿಗೆ ಬಾ. ಪದ್ಮ, ಮುಂದಿನ ವಾರ ತುಂಬಾ ಮಳೆ ಇರುತ್ತೆ ಅಂತ ಹೇಳಿದಾರೆ ಅಲ್ವಾ? ಈ ಹಣವನ್ನು ತಗೋ, ಮನೆಗ್ ಬೇಕಾಗಿರುವ ವಸ್ತುಗಳನ್ನ ತಗೊಂಡು ಹಣವನ್ನು ನೋಡಿ ಖರ್ಚು ಮಾಡು. ಇಷ್ಟೊಂದು ಹಣ ಎಲ್ಲಿಂದ ರೀ, ಸಾಲ ಮಾಡಿದ್ರಾ? ಇಲ್ಲ ಕಣೆ, ಇವತ್ತು ಸಮುದ್ರದಲ್ಲಿ ನನಗೆ ತುಂಬಾ ಮೀನು ಸಿಕ್ತು, ಅದ್ರಿಂದ ಬಂದ ಹಣನೇ ಇದು. ಹೌದಾ ರೀ, ತುಂಬಾ ಸಂತೋಷ. ನೀವು ಚಿಂತೆ ಮಾಡ್ಬೇಡಿ, ನಾನ್ ನೋಡ್ಕೋತೀನಿ. ರಂಗಯ್ಯ ಊಟ ಮಾಡಿ ನಿದ್ರೆ ಮಾಡ್ದ. ಪದ್ಮ ವಸ್ತುಗಳನ್ನು ತಗೋಬರಲು ಬ್ಯಾಗನ್ನು ತೆಗೆದುಕೊಂಡು ಹೊರಗಡೆ ಹೋದ್ಲು. ಪದ್ಮ ಸಂತೆಗೆ ಹೋಗಿ ವಸ್ತುಗಳನ್ನು ತೆಗೆದುಕೊಂಡು ಬರುವಾಗ ರಂಗಯ್ಯ ಮತ್ತೆ ಬಲೆಯನ್ನು ಸಿದ್ಧಪಡಿಸಿದ. ಏನ್ರಿ, ಮತ್ತೆ ಮೀನಿಡಿಯಕ್ಕೆ ಹೋಗ್ತೀರಾ?
ಹೌದು ಪದ್ಮ, ರಾತ್ರಿ ನಾನು ಸುಬ್ಬಯ್ಯ ಸಮುದ್ರಕ್ಕೆ ಹೋಗೋಣ ಅಂತ ಆವಾಗ್ಲೇ ಮಾತಾಡ್ಕೊಂಡು. ಹೌದಾ? ಇರ್ರಿ, ಟಿಫಿನ್ ಬಾಕ್ಸ್ ಹಾಕ್ಕೊಡ್ತೀನಿ. ಇಲ್ಲ ಇಲ್ಲ, ನಾನು ಸುಬ್ಬಯ್ಯ ದಾರಿಯಲ್ಲಿ ಏನಾದ್ರೂ ತಿನ್ಕೋತೀವಿ, ಅವ್ನು ನನಗೋಸ್ಕರ ಕಾಯ್ತಾ ಇರ್ತಾನೆ. ನೀನು ಪುಟ್ಟಿ ಹುಷಾರಾಗಿರಿ. ರಂಗಯ್ಯ ಬಲೆ ತಗೊಂಡು ಸಮುದ್ರದ ಬಳಿ ಬಂದ. ಸುಬ್ಬಯ್ಯ ಅಷ್ಟೊತ್ತಿಗೆ ಅಲ್ಲಿ ಕೂತ್ಕೊಂಡಿದ್ದ. ರಂಗ, ಸಮುದ್ರ ನೋಡು. ಏನು ಚೆನ್ನಾಗೇ ಇದೆ ಅಲ್ವಾ? ಗಾಳಿ ಜಾಸ್ತಿಯಾಗಿದೆ, ದಿಕ್ಕು ಕೂಡ ಬದಲಾಗಿದೆ, ನಿನ್ಗೆ ನೋಡುವಾಗ ಗೊತ್ತಾಗ್ತಾ ಇಲ್ವಾ? ಹೌದು, ಸಮುದ್ರದಲ್ಲಿ ಗಾಳಿ ಜಾಸ್ತಿ ಆಗ್ತಿದೆ. ಬಾಬಾ, ಸಮಯ ಆಯ್ತಲ್ವಾ, ಬೇಗ ಹೋಗಿ ಬಲೆ ಹಾಕೋಣ. ನನ್ಗೆ ಯಾಕೋ ಈ ಸಮಯ ಬೇಡ ಅಂತ ಅನ್ಸ್ತಾ ಇದೆ ಕಣೋ. ಸರಿ ಬಾ, ಇಲ್ಲಿಂದ ಹೊರಟೋಗೋಣ. ಸುಬ್ಬಯ್ಯ ಬಲವಂತ ಮಾಡಿ ರಂಗಯ್ಯನನ್ನು ಕರೆದುಕೊಂಡು ಮನೆಗೆ ಬಂದ. ರಂಗಯ್ಯನಿಗೆ ಮನಸ್ಸು ಕೇಳಲೇ ಇಲ್ಲ. ಮತ್ತೆ ಬೇಟೆಗೆ ಹೋಗ್ಬೇಕು ಅಂತ ಮನ್ಸು ಹೇಳ್ತಾನೇ ಇತ್ತು. ಆದ್ರೆ ರಂಗಯ್ಯ ಅವನನ್ನು ಒಬ್ಬನೇ ಕಳಿಸ್ಲಿಕ್ಕೆ ಮನ್ಸು ಬರ್ಲಿಲ್ಲ. ರಂಗಯ್ಯ ಆಲೋಚನೆ ಮಾಡ್ದ. ಮರ್ತೋಯ್ತು ಕಣೋ ರಂಗಯ್ಯ, ನನ್ನ ಹೆಂಡ್ತಿ ಬರುವಾಗ ಹಾಲ್ ತಗೊಂಡ್ ಬರ್ಲಿಕ್ಕೆ ಹೇಳಿದ್ಲು. ಅವಳು ಗಿನ್ನಿ ಮಾಡ್ತಾಳಂತೆ, ಹಾಲ್ ತಗೊಂಬರಕ್ ಕೇಳಿದಾಳೆ, ನಂಗ್ ಮರ್ತೋಯ್ತು, ನೀನ್ ಹೋಗ್, ನಾನ್ ಬರ್ತೀನಿ. ಆಯ್ತ್ ಕಣೋ, ವಾತಾವರಣ ಚೆನ್ನಾಗಿದ್ರೆ ಬೆಳಿಗ್ಗೆ ಬೇಗನೆ ಹೋಗೋಣ. ಆಯ್ತ್ ಕಣೋ. ಸುಬ್ಬಯ್ಯನನ್ನು ಕಳಿಸಿ ರಂಗಯ್ಯ ಮತ್ತೆ ನೀರಿನೊಳಗೆ ಒಬ್ಬನೇ ಇಳಿದ. ಸುಬ್ಬಯ್ಯ ಆಲೋಚನೆ ಮಾಡಿದ ಹಾಗೆ ಸಮುದ್ರ ಅಲ್ಲಕಲ್ಲೋಲವಾಯಿತು. ಹೀಗೆ ಗಾಳಿ ಜಾಸ್ತಿಯಾಗಿ ರಂಗಯ್ಯನ ಹಡಗು ಮುಳುಗಿ ಹೋಯಿತು. ಆ ಸ್ಥಿತಿಯಲ್ಲಿ ರಂಗಯ್ಯ ಸಮುದ್ರ ತಾಯಿಗೆ ಕೈ ಮುಗಿದು ತಾಯಿಯನ್ನು ಬೇಡಿಕೊಂಡ. ಅಲೆಗಳು ಬೀಸುವುದನ್ನು ನೋಡಿ ತನ್ನ ಪ್ರಾಣ ಹೋಯ್ತು ಅಂತ ತಿಳ್ಕೊಂಡ. ಮರುದಿನ ಬೆಳಿಗ್ಗೆ ಸುಬ್ಬಯ್ಯ ರಂಗಯ್ಯನ ಮನೆಗೆ ಹೋದ. ಏನಮ್ಮ ತಂಗಿ, ಗಿನ್ನಿ ಮಾಡಿದ್ಯಂತೆ, ಎಲ್ಲಿ ನನಗೆ? ಅಣ್ಣ, ಏನಣ್ಣ ನೀವಿಲ್ಲಿದ್ದೀರಾ? ರಾತ್ರಿ ಸಮುದ್ರಕ್ಕೆ ಹೋಗಿಲ್ವಾ? ರಂಗಯ್ಯ ಹೇಳಿಲ್ವಾ ವಾತಾವರಣ ಚೆನ್ನಾಗಿಲ್ಲ ಅಂತ ನಾವಿಬ್ರು ಮನೆಗ್ ಬಂದೋ? ಹೌದು, ಅವನೆಲ್ಲಿ? ಅಣ್ಣ, ಅವ್ರು ರಾತ್ರಿ ಮನೆಗೆ ಬರ್ಲಿಲ್ಲ. ಅಯ್ಯೋ, ಬಂದಿಲ್ವಾ? ನನ್ನ ಹೋಗು ಅಂತೇಳಿ ಅವನ್ ಮಾತ್ರ ಹೋಗ್ಬಿಟ್ನಾ? ರಾತ್ರಿ ಸಮುದ್ರದಲ್ಲಿ ಗಾಳಿ ಬಂತಂತೆ. ಸುಬ್ಬಯ್ಯ ಮರುಮಾತು ಮಾತನಾಡದೆ ವೇಗವಾಗಿ ಸಮುದ್ರಕ್ಕೆ ಬಂದ. ಹೀಗೆ ಸುಬ್ಬಯ್ಯ ಅಲ್ಲಿರುವ ಜನರನ್ನು ವಿಚಾರಿಸಿದಾಗ ರಂಗಯ್ಯ ರಾತ್ರಿ ಸಮುದ್ರದೊಳಗೆ ಇಳಿದ ಅಂತ ಹೇಳಿದ್ರು. ಹೌದ್ ಕಣೋ ಸುಬ್ಬಯ್ಯ, ಆವಾಗ್ಲೇ ನನಗೆ ಅನುಮಾನ ಬಂತು. ಆದ್ರೆ ಯಾವಾಗ್ಲೂ ಸಮುದ್ರದಲ್ಲಿ ತಿರುಗಾಡುವವರಿಗೆ ಚಂಡಮಾರುತದ ಬಗ್ಗೆ ಗೊತ್ತಿಲ್ವಾ ಅಂತ ಆಲೋಚನೆ ಮಾಡ್ದೆ. ಸುಬ್ಬಯ್ಯನಿಗೆ ದುಃಖ ಆಗ್ತಿತ್ತು. ತನ್ನ ಗೆಳೆಯ ಎಲ್ಲಿ ತನ್ನನ್ನು ಬಿಟ್ಟು ಹೋಗ್ಬಿಟ್ಟ ಅಂತ ಹುಡ್ಕಾಡ್ತಿದ್ದ. ದೇವ್ರೇ, ನೀವು ನಿಜವಾಗ್ಲೂ ಇದ್ರೆ ನನ್ನ ಗೆಳೆಯನಾದ ರಂಗಯ್ಯನನ್ನು ಎಲ್ಲಿಯಾದ್ರೂ ಜೀವಂತವಾಗಿ ತೋರಿಸಿ.
ಅವನಿಗೋಸ್ಕರ ಅಲ್ಲದಿದ್ರೂ ಅವನ ಮಗಳಾದ ಚಿಟ್ಟಿಗೋಸ್ಕರ ಆದ್ರೂ ಅವನ ಜೀವವನ್ನು ಉಳಿಸಿಕೊಡಿ. ಹೀಗೆ ಆಕಾಶದತ್ತ ಕೈಮುಗಿದು ಬೇಡಿಕೊಂಡ. ಮತ್ತೊಂದು ಕಡೆ ರಂಗಯ್ಯ ನೀರಲ್ಲಿ ಹೊಡ್ಕೊಂಡೋಗಿ ಒಂದು ದ್ವೀಪದಲ್ಲಿ ಇದ್ದ. ಎದ್ದು ನೋಡಿದಾಗ ಅಲ್ಲಿ ಸುತ್ತಲೂ ಸಮುದ್ರನೇ ಇತ್ತು. ಅವನು ಮಧ್ಯದಲ್ಲಿ ನಿಂತಿದ್ದ. ಅದನ್ನು ನೋಡಿ ಅವನು ತುಂಬಾನೇ ಭಯಪಟ್ಟ. ಅಯ್ಯೋ ದೇವ್ರೇ, ಇದ್ಯಾವುದೋ ದ್ವೀಪ ರೀತಿ ಕಾಣಿಸ್ತಾ ಇದೆ. ನಾನಿನ್ನೂ ಬದುಕಿದೀನಾ? ನಾನು ಸತ್ತೋಗಿ ನೋಡ್ತಾ ಇರುವ ಲೋಕದ ಹಾಗೆ ಕಾಣಿಸ್ತಿದೆ. ರಂಗಯ್ಯ ಸುತ್ತಮುತ್ತ ನೋಡಿ ಸಹಾಯಕ್ಕೋಸ್ಕರ ಜೋರಾಗಿ ಕಿರ್ಚಾಡಿದ. ನನ್ನ ಕಾಪಾಡಿ, ನಾನು ನೀರಲ್ಲಿ ಸಿಕ್ಕಾಕೊಂಡು ಇಲ್ಲಿಗೆ ಬಂದಿದ್ದೀನಿ, ಯಾರಾದ್ರೂ ಇದ್ರೆ ನನ್ನ ಕಾಪಾಡಿ. ರಂಗಯ್ಯನ ಮಾತಿಗೆ ಯಾರೂ ಕೂಡ ಕಿವಿ ಕೊಡಲಿಲ್ಲ. ಯಾಕಂದ್ರೆ ಅಲ್ಲಿ ಯಾರೂ ಇರಲಿಲ್ಲ. ಎರಡು ದಿನ ಕಳೆಯಿತು. ರಂಗಯ್ಯನಿಗೆ ತುಂಬಾನೇ ಆಯಾಸವಾಯಿತು. ರಂಗಯ್ಯನಿಗೆ ಮೀನು ಸಿಗ್ಬೋದು ಅಂತ ನೀರಿನಲ್ಲಿ ನಡೆದುಕೊಂಡು ಹೋದ. ಆಗ ರಂಗಯ್ಯನಿಗೆ ನೀರಿನಲ್ಲಿ ಎರಡು ಚಿನ್ನದ ಮೀನುಗಳು ಸಿಕ್ತು. ಅದನ್ನು ತೆಗೆದು ಕೈಯಲ್ಲಿ ಇಟ್ಟುಕೊಂಡ. ಆ ನೀರಲ್ಲಿರುವ ಒಂದು ಮೀನನ್ನು ತೆಗೆಯುವಾಗ ಆ ನೀರಲ್ಲಿರುವ ಇನ್ನೊಂದು ಮೀನು ಮೇಲೆಗೆ ಹಾರ್ತಾ ಇತ್ತು. ರಂಗಯ್ಯ ಅದನ್ನು ಆಶ್ಚರ್ಯವಾಗಿ ನೋಡಿದ. ಇದೇನಿದು, ಮೀನು ಹೀಗೆ ಪರಿವರ್ತನೆ ಮಾಡ್ತಾ ಇದೆ? ಓಹೋ, ಇವೆರಡೂ ಅವಳಿ ಜವಳಿ ಮೀನಾಗಿರಬಹುದು. ಈ ಮೀನಿಗೋಸ್ಕರ ಮೇಲೆ ಮೇಲೆ ಹಾರ್ತಾ ಇದೆ. ಆದ್ರೆ ರಂಗಯ್ಯ ಅದಕ್ಕೆ ತಲೆ ಕೆಡಿಸಿಕೊಳ್ಳದೆ ಆ ಮೀನನ್ನು ಮಾತ್ರ ತೆಗೆದುಕೊಂಡು ಸ್ವಲ್ಪ ದೂರ ಹೋಗ್ತಾ ಇದ್ದ. ನೀರಲ್ಲಿರುವ ಇನ್ನೊಂದು ಮೀನು ಮೇಲಕ್ಕೆ ಹಾರಿ ಮಣ್ಣಿನ ಮೇಲೆ ಬಂದು ಬಿತ್ತು. ಆ ಶಬ್ದ ಕೇಳಿ ರಂಗ ಹಿಂದೆ ತಿರುಗಿ ನೋಡಿದ. ಆ ಮೀನನ್ನು ನೋಡಿ ರಂಗ ಆಶ್ಚರ್ಯಪಟ್ಟ. ಒಂದು ಕಡೆ ಅವನಿಗೆ ಹಸಿವಾಗ್ತಾ ಇತ್ತು, ಆದ್ರೆ ಮತ್ತೊಂದು ಕಡೆ ಮೀನನ್ನು ನೋಡಿ ದುಃಖ ಆಯಿತು. ಹೀಗೆ ಏನು ಮಾಡಲು ಸಾಧ್ಯವಾಗದೆ ತನ್ನ ಕೈಯಲ್ಲಿದ್ದ ಮೀನು ಮತ್ತು ಮಣ್ಣಿನ ಮೇಲೆ ಇದ್ದ ಮೀನನ್ನು ತೆಗೆದುಕೊಂಡು ಹೋಗಿ ನೀರಲ್ಲಿ ಬಿಟ್ಟ. ಎರಡು ಮೀನುಗಳು ವಿಲವಿಲ ಅಂತ ನೀರಲ್ಲಿ ಒದ್ದಾಡ್ತಾ ಇತ್ತು. ಹೀಗೆ ರಂಗಯ್ಯ ನೋಡ್ತಾ ಇದ್ದಂಗೆ ಎರಡು ಜಲಕನ್ಯೆಯರು ಮೇಲೆ ಬಂದ್ರು. ಅದನ್ನು ನೋಡಿ ರಂಗ ತುಂಬಾನೇ ಹೆದರಿದ. ಅಯ್ಯೋ ದೇವ್ರೇ, ಏನಿದು, ಏನ್ ನಡೀತಾ ಇದೆ? ರಂಗ, ಭಯಪಡಬೇಡ, ನಾವಿಬ್ರು ಜಲಕನ್ಯೆಯರು, ನಾವಿಬ್ರು ಅಕ್ಕ ತಂಗಿಯರು. ನನ್ನೆಸ್ರು ನಿಮಗೆ ಹೇಗೆ ಗೊತ್ತು? ಈ ಸಮುದ್ರವನ್ನು ನಂಬಿ ಜೀವಿಸುತ್ತಿರುವ ಎಲ್ಲರ ಹೆಸರು ನಮಗೆ ಗೊತ್ತು. ನೀನು ಕೂಡ ಜಲಪುತ್ರನೇ. ನಾನು ನೀರಲ್ಲಿ ಸಿಕ್ಕಾಕೊಂಡು ಇಲ್ಲಿಗೆ ಬಂದೆ. ನಾನು ಎಲ್ಲಿ ಇದ್ದೀನಿ ಅಂತ ನನಗೆ ಗೊತ್ತೇ ಇಲ್ಲ. ನೀವೇನಾದ್ರೂ ನನಗೆ ಸಹಾಯ ಮಾಡ್ಬೋದಾ ಇಲ್ಲಿಂದ ಹೋಗ್ಲಿಕ್ಕೆ? ಖಂಡಿತವಾಗಿ ಸಹಾಯ ಮಾಡ್ತೀವಿ. ಆದ್ರೆ ಇವಾಗ ಸಮುದ್ರದಲ್ಲಿ ಚಂಡಮಾರುತ ಇದೆ. ಇನ್ನು ಎರಡು ದಿನ ನೀನು ಇಲ್ಲೇ ಇದ್ರೆ ಖಂಡಿತವಾಗಿ ಕರ್ಕೊಂಡೋಗ್ತೀವಿ. ಸರಿ ಸರಿ, ನನಗೆ ಬೇರೆ ದಾರಿನೇ ಇಲ್ಲ. ಇನ್ನು ಎರಡು ದಿನ ಆದ್ಮೇಲೆ ನೀವು ಖಂಡಿತವಾಗಿ ಬರ್ತೀರಿ ತಾನೇ? ಖಂಡಿತವಾಗಿ ಬರ್ತೀವಿ. ಹೀಗೆ ರಂಗ ಆ ದ್ವೀಪದಲ್ಲಿ ಊಟ ಮಾಡಲು ಏನು ಸಿಗದೆ ಹಣ್ಣು ಹಂಪಲನ್ನು ತಿಂದು ಜೀವನ ಮಾಡ್ತಿದ್ದ. ಮರುದಿನ ಒಂದು ಆಮೆ ಮಣ್ಣಿನ ಮೇಲೆ ಮಗಿಚಿ ಬಿದ್ದಿತ್ತು. ಆದ್ರೆ ಅದನ್ನು ನೋಡ್ಲಿಕ್ಕೆ ತುಂಬಾ ದೊಡ್ಡ ಗಾತ್ರದಲ್ಲಿತ್ತು. ರಂಗಯ್ಯ ಅದನ್ನು ತುಂಬಾ ಆಶ್ಚರ್ಯದಿಂದ ನೋಡಿದ.
ಅಯ್ಯೋ ದೇವ್ರೇ, ಸಮುದ್ರದಲ್ಲಿ ಇಷ್ಟು ದೊಡ್ಡ ಆಮೆ ಕೂಡ ಇದೆಯಾ? ನನ್ನ ಜೀವನದಲ್ಲಿ ನಾನು ಇಷ್ಟು ದೊಡ್ಡ ಆಮೆಯನ್ನು ನೋಡ್ಲೇ ಇಲ್ಲ. ಹೀಗೆ ರಂಗಯ್ಯ ಅದರ ಹತ್ತಿರ ಹೋಗಿ ಅದನ್ನು ಮಗುಚಲು ಸುತ್ತಮುತ್ತ ನೋಡಿದ. ಅದರ ಗಾತ್ರ ತುಂಬಾ ದೊಡ್ಡದಾಗಿರುವ ಕಾರಣ ರಂಗಯ್ಯನಿಗೆ ಸಾಧ್ಯವಾಗಲಿಲ್ಲ. ಆದರೂ ತುಂಬಾ ಕಷ್ಟಪಟ್ಟು ಅದನ್ನು ಮಗಿಚಿ ಮತ್ತೆ ನೀರಿಗೆ ಕಳಿಸಿದ. ಹೀಗೆ ಆ ದಿನ ಕಳೆಯಿತು. ಮರುದಿನ ಜಲಕನ್ಯೆಯರು ಮತ್ತೆ ಪ್ರತ್ಯಕ್ಷರಾದ್ರು. ರಂಗ, ಚಂಡಮಾರುತ ಕಡಿಮೆಯಾಗಿದೆ. ಇಲ್ಲಿ ನೋಡು, ನಿನ್ನ ಹಡಗು ಇಲ್ಲಿದೆ. ಒಂದು ದಿನ ನೀನು ಪ್ರಯಾಣ ಮಾಡಿದ್ರೆ ಖಂಡಿತವಾಗಿ ನಿನ್ನ ಮನೆಗೆ ಹೋಗಿ ತಲುಪ್ತೀಯ. ಹೀಗೆ ಜಲಕನ್ಯರು ಹಡಗನ್ನು ಸೃಷ್ಟಿ ಮಾಡಿ ಅದರಲ್ಲಿ ಚಿನ್ನವನ್ನು ತುಂಬಿಸಿ ಅವನಿಗೆ ಕೊಟ್ರು. ರಂಗನಿಗೆ ಆ ಚಿನ್ನವನ್ನು ನೋಡಿ ತಲೆ ಸುತ್ತಿತು. ಇಷ್ಟೊಂದು ಚಿನ್ನ, ಇದೆಲ್ಲ ನನಗೇನಾ? ನೀನು ನಮ್ಮ ಗೆಳೆಯನಾದ ಆಮೆಯನ್ನು ರಕ್ಷಣೆ ಮಾಡ್ದೆ ಅಂತೆ, ಅದಕ್ಕೆ ಅವನು ನಮ್ಮ ಬಳಿ ಬಂದು ಇದನ್ನು ನಿನ್ಗೆ ಕೊಡ್ಲಿಕ್ಕೆ ಅಂತ ಹೇಳಿ ನಮ್ಮ ಕೈಯಲ್ಲಿ ಕೊಟ್ಟು ಹೋದ. ರಂಗಯ್ಯ ಆಶ್ಚರ್ಯಪಟ್ಟು ನಿಂತೇ ಹೋದ. ಜಲಕನ್ಯರು ಅಲ್ಲಿಂದ ಹೊರಟೋದ್ರು. ಹೀಗೆ ರಂಗ ಬಂದು ಹಡಗನ್ನು ಹತ್ತಿ ಒಂದು ದಿನ ಇಡೀ ಪ್ರಯಾಣ ಮಾಡಿ ಸಮುದ್ರದ ತೀರಕ್ಕೆ ಬಂದು ಮನೆಗೆ ಹೊರಟ. ಒಂದು ಬಲೆಯಲ್ಲಿ ಚಿನ್ನವನ್ನು ಕಟ್ಟಿಕೊಂಡು ಮನೆಗೆ ಹೋದ. ಅಷ್ಟೊತ್ತಿಗೆ ಪದ್ಮ ಚಿಟ್ಟಿ ರಂಗಯ್ಯನಿಗೋಸ್ಕರ ಕಣ್ಣೀರನ್ನು ಹಾಕ್ತಾ ಇದ್ರು. ರಂಗ ಅವರನ್ನು ನೋಡಿ ತುಂಬಾನೇ ದುಃಖಪಟ್ಟ. ಚಿಟ್ಟಿ ತಂದೆಯನ್ನು ನೋಡಿ ಪಪ್ಪ ಅಂತ ಪ್ರೀತಿಯಿಂದ ಓಡಿದ್ಲು. ರಂಗ ಚಿಟ್ಟಿಯನ್ನು ಎತ್ತಿಕೊಂಡು ತನ್ನ ಕುಟುಂಬದ ಜೊತೆ ಬಂದು ಸೇರಿದ್ದಕ್ಕಾಗಿ ತುಂಬಾನೇ ಸಂತೋಷಪಟ್ಟು ಕೈ ಮುಗಿದ. ಪದ್ಮ ಅದು ದೆವ್ವವಾಗಿರಬಹುದು ಅಂತ ಎದುರ್ಕೊಂಡು ರಂಗಯ್ಯನ ಮಾತು ಕೇಳಿ ಸಮಾಧಾನವಾದ್ಲು. ರಂಗನ ವಿಷಯ ಎಲ್ಲರಿಗೂ ಗೊತ್ತಾಗಿ ಎಲ್ಲರೂ ಅವನನ್ನು ನೋಡಲು ಬಂದ್ರು. ರಂಗ ಆ ಚಿನ್ನವನ್ನು ಎಲ್ಲರಿಗೂ ಹಂಚಿ ಒಳ್ಳೆಯವನು ಅಂತ ಹೆಸರನ್ನು ಪಡೆದುಕೊಂಡ. ನಾರಾಯಣಪುರದಲ್ಲಿ ವಾಸ ಮಾಡುವ ಗೋಪಾಲನಿಗೆ ನಾಲ್ಕು ಎತ್ತುಗಳಿತ್ತು. ಆ ನಾಲ್ಕು ಎತ್ತುಗಳಿಂದ ತನ್ನ ಹೊಲದಲ್ಲಿ ವ್ಯವಸಾಯವನ್ನು ಮಾಡ್ತಾ ಇದ್ದ. ಹೀಗೆ ವ್ಯವಸಾಯದಿಂದ ಬರುವಂತಹ ಹಣದಲ್ಲಿ ತನ್ನ ಹೆಂಡತಿ ಮಕ್ಕಳನ್ನು ಸಾಕ್ತಾ ಇದ್ದ. ಏನ್ರಿ, ಇನ್ನು ಎಷ್ಟು ದಿನ ಅಂತ ಈ ಎತ್ತುಗಳನ್ನ ಇಟ್ಕೊಂಡು ವ್ಯವಸಾಯ ಮಾಡ್ಕೊಂಡು ಅದ್ರಿಂದ ಬರುವ ಲಾಭದಲ್ಲಿ ನಾವು ಜೀವನ ಮಾಡೋದು? ಸುಮ್ನೆ ಈ ಎತ್ತುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಅಲ್ಲೇ ಏನಾದ್ರೂ ಕೆಲಸ ಮಾಡಿ ಜೀವನ ಮಾಡೋಣ. ಏನು, ಇರುವಂತಹ ನಾಲ್ಕು ಹಸುಗಳನ್ನು ಮಾರಿ ನಾವು ಪಟ್ಟಣಕ್ಕೆ ಹೋಗಿ ಜೀವನ ಮಾಡೋದಾ? ಆ ಮೂಕ ಪ್ರಾಣಿಗಳು ನಮ್ಗೆ ಅನ್ನ ಹಾಕೋರು. ಅಂತ ಪ್ರಾಣಿಗಳನ್ನು ಮಾರಿ ನಾವು ಎಲ್ಲೋ ನಮ್ಮ ಊರು ಬಿಟ್ಟು ಹೊರಗಡೆ ಹೋಗಿ ಜೀವನ ಮಾಡುವಂತಹ ಅವಶ್ಯಕತೆ ಏನಿದೆಯೇ? ಅವುಗಳಲ್ಲಿ ನಮ್ಗೆ ಅನ್ನ ಹಾಕ್ತಿವೆ. ನಾವು ಪಟ್ಟಣಕ್ಕೆ ಹೋದ್ರೆ ನಾವೇ ಚೆನ್ನಾಗಿ ಕೆಲಸ ಮಾಡ್ಕೊಂಡು ನಾವೇ ದುಡ್ಕೊಂಡು ಊಟ ಮಾಡ್ಬೋದು. ನಿಮಗೆ ನಮ್ಮ ಮಕ್ಕಳು ನೆನ್ಪಿಗೆ ಬರಲ್ವಾ? ನಾವು ಪಟ್ಟಣಕ್ಕೆ ಹೋಗಿ ಚೆನ್ನಾಗಿ ದುಡಿದ್ರೆ ನಮ್ಮ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಸೇರಿಸ್ಬೋದು. ನಿಮ್ಗೆ ನಮ್ಮ ಪಕ್ಕದ ಮನೆ ಸೀನು ನೆನ್ಪಿದ್ದಾನಾ? ಅವನಾ? ಅವನು ನೆನ್ಪಲ್ಲಿ ಇಲ್ದೇ ಇರ್ತಾನಾ? ಇರುವ ಹಸು ಮನೆ ಎಲ್ಲಾನು ಮಾರಿ ಪಟ್ಟಣಕ್ಕೆ ಹೋಗ್ತೀನಿ ಅಂತ ಈ ಊರನ್ನೇ ಖಾಲಿ ಮಾಡ್ಕೊಂಡು ಎಲ್ಲೋ ಹೊರದೇಶಕ್ಕೆ ಹೋಗಿ ಜೀವನ ಮಾಡ್ತಿದ್ದಾನೆ.
ಊಟ ಕೊಡುವಂತಹ ಹಸುವನ್ನು ಅವನಿಗೆ ಹೇಗೆ ಮಾರ್ಲಿಕ್ಕೆ ಮನ್ಸ್ ಬಂತೋ? ಅವನು ಏನ್ ಮಾಡಿದ್ರೆ ನಿಮಗೇನ್ರಿ? ಅವನು ಪಟ್ಟಣಕ್ಕೆ ಹೋಗಿ ಅವನ ಮಕ್ಕಳನ್ನು ಒಳ್ಳೆ ಸ್ಕೂಲಲ್ಲಿ ಓದಿಸ್ಕೊಂಡು ಅವನು ಕೂಡ ಕೈ ತುಂಬ ಸಂಪಾದನೆ ಮಾಡ್ತಾ ಇದ್ದಾನಂತೆ. ಯಾವನ್ ಏನ್ ಬೇಕಾದ್ರೂ ಮಾಡ್ಕೊಳ್ಳಿ ಕಣೆ, ನಾನ್ ಮಾತ್ರ ಈ ಹಳ್ಳಿನ ಬಿಟ್ಟು ಪಟ್ಟಣಕ್ಕೆ ಬರೋದಿಲ್ಲ. ಏನು ನಮ್ಮ ಮಕ್ಕಳು ಪ್ರೈವೇಟ್ ಸ್ಕೂಲಲ್ಲಿ ಓದಿದ್ರೆ ಮಾತ್ರ ಅವ್ರು ಓದೋದ? ಗೌರ್ಮೆಂಟ್ ಸ್ಕೂಲಲ್ಲೂ ಓದ್ತಾರೆ. ನಾನು ಎಲ್ಲಿಗೂ ಬರೋದಿಲ್ಲ ಕಣೆ. ಹೀಗೆ ಗೋಪಾಲ ಹಸುಗಳನ್ನು ಕರ್ಕೊಂಡು ಹೊಲಕ್ಕೆ ಹೋದ. ಅಯ್ಯೋ, ಈ ಮನುಷ್ಯನಿಗೆ ಏನ್ ಹೇಳಿದ್ರೆ ಬುದ್ಧಿ ಬರುತ್ತೆ ಅಂತ ಗೊತ್ತಿಲ್ಲ. ಹೀಗೆ ಪ್ರತಿದಿನ ಪದ್ಮ ಪಟ್ಟಣಕ್ಕೆ ಹೋಗೋಣ ಅಂತ ಹೇಳ್ತಾನೇ ಇದ್ಲು. ಗೋಪಾಲ ಮಾತ್ರ ಅದಕ್ಕೆ ಒಪ್ತಾನೇ ಇರ್ಲಿಲ್ಲ. ಹೀಗೆ ಸ್ವಲ್ಪ ದಿನಗಳು ಕಳೆಯಿತು. ಹೀಗೆ ಮಳೆ ಬರುವ ಕಾರಣ ಎಲ್ಲರೂ ವ್ಯವಸಾಯ ಮಾಡಲು ಆರಂಭಿಸಿದ್ರು. ಆದ್ರೆ ಗೋಪಾಲನನ್ನು ಹೊಲ ಹೂಳಲು ಯಾರೂ ಕರೆದಿಲ್ಲ. ಗೋಪಾಲ, ಗೋಪಾಲ, ಇದ್ದೀಯಪ್ಪ ಮನೇಲಿ? ಆ, ಇದ್ದೀನಿ ಮಾಮ. ಏನ್ ವಿಷಯ, ಮನೆ ತನಕ ಬಂದ್ಬಿಟ್ಟಿದ್ದೀರಲ್ಲ? ಏನಿಲ್ಲಪ್ಪ, ಇವಾಗ ಮಳೆ ಬಂತಲ್ವಾ, ಹೊಲದಲ್ಲಿ ನೀರ್ ಬಂದು ನಿಂತಿದೆ, ವ್ಯವಸಾಯ ಮಾಡ್ಬೇಕು ಅಂತ ನೋಡ್ತಾ ಇದ್ದೀನಿ. ಭೂಮಿನ ಅಗಿದುಕೊಟ್ಟು ಹೋಗ್ತೀಯಾ? ಆ ಸರಿ ಸರಿ, ಇದೋ ಇವಾಗ್ಲೇ ಬರ್ತೀನಿ ಮಾಮ. ಗೋಪಾಲ, ನನ್ ಜೊತೆ ಇವಾಗ ಹಣ ಇಲ್ಲ ಕಣೋ, ಫಸಲು ಕೈಗ್ ಬಂದ್ಮೇಲೆ ಹಣ ಕೊಡ್ತೀನಿ. ಹೀಗೆ ಇಷ್ಟು ದಿನ ಕೆಲ್ಸ ಇಲ್ಲದೆ ಕೂತಿದ್ದ ಗೋಪಾಲನಿಗೆ ವೀರಯ್ಯನ ಮಾತು ಕೇಳಿ ಕೆಲ್ಸಕ್ಕೋಸ್ಕರ ಓಡೋಡಿ ಬಂದ. ಪರವಾಗಿಲ್ಲ ಮಾವ, ಸ್ವಲ್ಪ ಜನ ವ್ಯವಸಾಯನೇ ಬೇಡ ಅಂತ ಹೇಳಿ ಭೂಮಿನ ಬಿಟ್ಬಿಟ್ಟು ಹೋಗ್ಬಿಟ್ರು. ಆದ್ರೆ ನೀನು ವ್ಯವಸಾಯ ಮಾಡ್ತೀನಿ ಅಂತ ಬಂದಿದ್ಯಲ್ವಾ, ಸರಿ ಬಾ, ನಾನೇ ನಿಂತು ಮಾಡ್ಕೊಡ್ತೀನಿ. ಹಾಗೆ ಹೇಳಿ ಗೋಪಾಲ ಅವನ ಎತ್ತುಗಳನ್ನು ಕರ್ಕೊಂಡೋಗಿ ಭೂಮಿಯನ್ನು ಅಗೆದು ಮನೆಗೆ ಬಂದ. ತುಂಬಾ ದಿನಗಳ ನಂತರ ಹೊಲವನ್ನು ಅಗೆದು ಬಂದ ಕಾರಣ ಗೋಪಾಲನ ಮುಖ ಪ್ರಕಾಶವಾಗಿತ್ತು. ಏನಯ್ಯ, ತುಂಬಾ ದಿನಗಳ ಬಳಿಕ ನಿನ್ ಮುಖ ಪ್ರಕಾಶವಾಗಿದೆ? ತುಂಬಾ ದಿನಗಳ ನಂತರ ನಾನು ನನ್ನ ಎತ್ತು ಮಣ್ಣಲ್ಲಿ ಕೆಲಸ ಮಾಡ್ದೋ ಅಲ್ವಾ, ಅದಕ್ಕೇನೆ. ಪದ್ಮನಿಗೆ ಕೋಪ ಬಂದು, ಏನಯ್ಯ ಕೆಲಸ ಮಾಡಿ ಬಂದೆ? ಬೆಳಿಗ್ಗಿಂದ ಸಂಜೆ ತನಕ ಹೊಲದಲ್ಲಿ ಕಷ್ಟಪಟ್ಟು ಕೆಲಸ ಮಾಡಿದ್ರು ಏನಾದ್ರೂ ಒಂದ್ ರೂಪಾಯಿ ಆದ್ರೂ ಸಂಪಾದನೆ ಮಾಡ್ಕೊಂಡ್ ಮನೆಗ್ ಬಂದ? ಫಸಲು ಕೈಗೆ ಬಂದ್ಮೇಲೆ ಹಣ ಕೊಡ್ತೀನಿ ಅಂತ ಹೇಳಿದ್ರು. ವೀರಯ್ಯ ಹಾಗೆ ಮಾತು ತಪ್ಪುವ ಮನುಷ್ಯ ಇಲ್ಲ ಕಣೆ ಪದ್ಮ. ನೀವು ಹೇಳಿದ ಮಾತನ್ನು ನಮ್ಮ ಹೊಟ್ಟೆಗೆ ಹೇಳಕ್ಕಾಗುತ್ತಾ? ಕೈಗೆ ಹಣ ಬರುವ ತನಕ ಹೊಟ್ಟೆ ಹಸಿಬೇಡ, ಕೈಗೆ ಹಣ ಬಂದ್ಮೇಲೆ ಹೊಟ್ಟೆ ಹಸಿ ಅಂತ ಹೇಳಕ್ಕಾಗುತ್ತಾ ರೀ? ಪದ್ಮ, ನಾನ್ ನಿನ್ ಜೊತೆ ಮಾತಾಡಲ್ಲ ಕಣೆ. ಗೋಪಾಲ ಮನೆಯಿಂದ ಹೊರಗಡೆ ಹೋದ. ಅದನ್ನು ನೋಡಿ ಪದ್ಮ ಮತ್ತೆ ಬೈತಾನೇ ಇದ್ಲು. ಹೀಗೆ ಸ್ವಲ್ಪ ದಿನಗಳ ನಂತರ ಮಳೆ ಇಲ್ದೆ ಭೂಮಿಯೆಲ್ಲ ಬರಡಾಗೋಯ್ತು. ಪ್ರಜೆಗಳೆಲ್ಲರೂ ಮಳೆಗೋಸ್ಕರ ಕಾಯ್ತಾ ಇದ್ರು. ಹೀಗೆ ಒಂದು ವರ್ಷ ಕಳೆದೋಯ್ತು. ಮಳೆ ಇಲ್ಲದೆ ಮರಗಳೆಲ್ಲ ಒಣಗಿ ಹೋಯಿತು.
ಏನ್ ಮಾವ, ಈ ಕಾಲ ಹೀಗೇನೆ ಇದ್ರೆ ಮಳೆ ಬರೋದ್ ಯಾವಾಗ? ನಾವು ಭೂಮಿನ ಅಗಿಯೋದು ಯಾವಾಗ? ವ್ಯವಸಾಯ ಮಾಡೋದು ಯಾವಾಗ? ಹೀಗೇನೆ ಇದ್ರೆ ಇರುವ ಹಸುವನ್ನು ಮಾರ್ಬೇಕಾಗುತ್ತೆ. ಸರಿಯಾಗಿ ಹೇಳ್ದೆ ಗೋಪಾಲ, ಇವಾಗ ತುಂಬಾ ಜನರು ಅದೇ ಕೆಲ್ಸನ ಮಾಡ್ತಾ ಇದ್ದಾರೆ. ನಾನ್ ಕೂಡ ಇವತ್ತೋ ನಾಳೆ ಇರುವ ಎತ್ತನ್ನು ಮಾರೋಣ ಅಂತ ಇದ್ದೀನಿ. ಹೀಗೆ ವೀರಯ್ಯ ತನ್ನ ಕಷ್ಟವನ್ನು ಹೇಳಿಕೊಂಡು ಮನೆಗೆ ಹೋದ್ರು. ವೀರಯ್ಯ ಹೇಳಿದ್ದನ್ನೇ ಗೋಪಾಲ ಯೋಚನೆ ಮಾಡ್ಕೊಂಡು ಮನೆಗೆ ಬಂದ. ಆವಾಗ ಪದ್ಮ ಗೋಪಾಲ ಯಾವಾಗ ಬರ್ತಾನೆ ಅಂತ ಕಾಯ್ತಾ ಇದ್ಲು. ಗೋಪಾಲ ಮನೆಗೆ ಬಂದ ತಕ್ಷಣ ನಾಟಕವನ್ನು ಮಾಡುತ್ತಾ, ನೀವು ಯಾಕೆ ನನ್ ಮುಂದೆ ಅಳ್ತಾ ಇದ್ದೀರಾ? ನಿಮ್ಮ ತಂದೆ ಮುಂದೆ ಹೋಗಿ ಅಳ್ತಾ ನಿಂತ್ಕೊಳ್ಳಿ. ಹಾಕೊಳ್ಳಿಕ್ಕೆ ಒಂದು ಸರಿಯಾದ ಬಟ್ಟೆ ಇಲ್ಲ, ಊಟ ಮಾಡ್ಲಿಕ್ಕೆ ಸರಿಯಾದ ಊಟ ಇಲ್ಲ ಅಂತ. ಇವಾಗ ಈ ಎತ್ತುಗಳನ್ನ ಇಟ್ಕೊಂಡು ನಾವ್ ಏನ್ ಮಾಡೋದು? ಇದನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹೀಗೆ ಕೋಪದಿಂದ ಕಿರ್ಚ್ತಾ ಇದ್ಲು ಪದ್ಮ. ಗೋಪಾಲ ಮಾತ್ರ ಏನು ಮಾತನಾಡದೆ ಮನೆಯೊಳಗೆ ಹೋದ. ಪದ್ಮ ಹೇಳುವ ಮಾತು ಕೂಡ ಸರಿಯಾಗಿದೆ ಅಂತ ಆಲೋಚನೆ ಮಾಡ್ದ. ಹೀಗೆ ದಿನದಿಂದ ದಿನಕ್ಕೆ ಕೆಲ್ಸ ಕೂಡ ಕಡಿಮೆ ಆಯಿತು. ಹಸುಗಳಿಗೆ ಕೂಡ ಅವನಿಂದ ಸರಿಯಾಗಿ ಊಟ ಹಾಕಲು ಸಾಧ್ಯವಾಗಲಿಲ್ಲ. ಹೀಗೆ ಅವನು ಆಲೋಚನೆ ಮಾಡಿ ಹಸುಗಳನ್ನು ಮಾರೋಣ ಅಂತ ಹಗ್ಗವನ್ನು ಬಿಚ್ಚಿದ. ಏನ್ರಿ, ಹಸುಗಳನ್ನ ಎಲ್ಲಿ ಕರ್ಕೊಂಡೋಗ್ತಿದ್ದೀರಾ? ಊರಲ್ಲಿ ಯಾವ ಕೆಲ್ಸ ಕೂಡ ಇಲ್ಲ. ಆಗ ಗೋಪಾಲ ದುಃಖದಿಂದ, ಈ ಹಸುಗಳನ್ನ ಪಟ್ಟಣಕ್ಕೆ ಕರ್ಕೊಂಡೋಗ್ತೀನಿ. ನೀನ್ ಹೇಳಿದ್ದೇ ನಿಜ ಪದ್ಮ, ಈ ಹಸುಗಳನ್ನ ಮಾರಿದ್ರೆ ಸ್ವಲ್ಪ ಹಣ ಆದ್ರೂ ಸಿಗುತ್ತೆ. ಹಾಗೆ ಹೇಳಿ ಹಸುಗಳನ್ನು ಸಂತೆಗೆ ಕರ್ಕೊಂಡೋಗ್ತಾ ಇದ್ದ. ಅದನ್ನು ನೋಡಿ ಪದ್ಮನಿಗೆ ಕೂಡ ತುಂಬಾನೇ ದುಃಖವಾಯಿತು. ಗೋಪಾಲ ಹಸುಗಳನ್ನು ಪಟ್ಟಣಕ್ಕೆ ಕರ್ಕೊಂಡೋದ ನಂತರ ಅಲ್ಲಿ ಅವುಗಳನ್ನು ತುಂಬಾ ಕಡಿಮೆ ದರಕ್ಕೆ ಕೇಳ್ತಾ ಇದ್ರು. ಅಯ್ಯ, ಈ ಹಸುಗಳು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತವೆ. ಈ ಹಸುಗಳಿಗೆ ಐವತ್ತು ಸಾವಿರವಾದ್ರೂ ಕೊಡಿ ಅಯ್ಯ. ಇವಾಗ ಸರಿಯಾಗಿ ಮಳೆನೇ ಇಲ್ಲ, ಹಾಗಿರುವಾಗ ಇವ್ರು ಏನ್ ಕೆಲಸ ಮಾಡ್ತಾರೆ ಹೇಳು? ನನಗೆ ಇಷ್ಟೇ ಕೊಡ್ಲಿಕ್ಕಾಗೋದು. ನಿನಗೆ ನೀನ್ ಕೇಳುವ ದರ ಬೇಕು ಅಂದ್ರೆ ಅಲ್ಲಿ ನೋಡು, ಮಾಂಸ ವ್ಯಾಪಾರಿಗಳಿದ್ದಾರೆ, ಅಲ್ಲಿ ಕೊಡು. ಅಯ್ಯ, ಎಷ್ಟೋ ಪ್ರೀತಿಯಿಂದ ನೋಡಿದಂತಹ ಹಸುಗಳು ಇವುಗಳು. ಇವುಗಳನ್ನು ಕೊಲ್ಲಲು ಹೇಗಯ್ಯ ಮನ್ಸು ಬರುತ್ತೆ? ಇವಾಗ ಏನ್ ಮಾಡೋದು? ನಿಮ್ಗೆ ಎಷ್ಟು ಕೊಡ್ಬೇಕು ಅನ್ಸುತ್ತೋ ಅಷ್ಟು ಕೊಡಿ. ಹೀಗೆ ಗೋಪಾಲ ಹಸುಗಳನ್ನು ಮಾರಿ ಅಲ್ಲಿಂದ ಬರ್ತಾ ಇರುವಾಗ ಇನ್ನೊಬ್ಬ ವ್ಯಕ್ತಿ ಹಸುವನ್ನು ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ. ಅದನ್ನು ನೋಡಿದ ಗೋಪಾಲ ಅವನ ಬಳಿ ಹೋಗಿ, ಅಯ್ಯ, ಈ ಹಸು ನಿಮ್ಗೆ ಎಷ್ಟೋ ಉಪಕಾರಗಳನ್ನು ಮಾಡಿರುತ್ತೆ. ಇಂಥ ಹಸುವನ್ನು ಇಂಥವರಿಗೆ ಮಾರುವುದು ಸರಿಯಿಲ್ಲ. ನೀನೇನಯ್ಯ ಹೇಳ್ತೀಯಾ? ಈ ಹಸುನ ಇಟ್ಕೊಂಡು ನಾನೇನ್ ಮಾಡೋದು? ಇವಾಗ ಈ ಹಸು ಹಾಲು ಕೊಡುತ್ತಾ? ಯಾರಿಗಾದ್ರೂ ಇದನ್ನ ಮಾರೋಣ ಅಂದ್ರೆ ವಯಸ್ಸಾದ ಹಸು ಅಂತ ಯಾರೂ ತಗೊಳ್ತಿಲ್ಲ. ಹಾಗಿರುವಾಗ ಈ ವಯಸ್ಸಾದ ಹಸುನ ಏನ್ ಮಾಡೋದು ನೀನೇ ಹೇಳು. ಗೋಪಾಲ ಸ್ವಲ್ಪ ಹೊತ್ತು ಆಲೋಚನೆ ಮಾಡಿದ.
ಪಾಪ ಈ ಹಸು, ಅದು ಸಣ್ಣ ವಯಸ್ಸಲ್ಲಿ ಇವನಿಗೆ ಎಷ್ಟೊಂದು ಹಾಲು ಕೊಟ್ಟಿರುತ್ತೆ. ಇವಾಗ ಈ ಹಸುವನ್ನು ಕರ್ಕೊಂಡೋಗಿ ವ್ಯಾಪಾರಿ ಬಳಿ ಬಿಡ್ತಾ ಇದ್ದಾನೆ. ಒಂದು ಕೆಲ್ಸ ಮಾಡ್ತೀನಿ, ನಾನೇ ಈ ಹಸುವನ್ನು ತಗೊಳ್ತೀನಿ. ಹಾಗೆ ಯೋಚನೆ ಮಾಡಿದ ಗೋಪಾಲ. ಅಯ್ಯ, ಈ ಹಸುನ ನಾನ್ ತಗೊಳ್ತೀನಿ, ನನಗೆ ಕೊಟ್ಬಿಡಿ. ಈ ವಯಸ್ಸಾದ ಹಸುನ ನೀನೇನಯ್ಯ ಮಾಡ್ತೀಯಾ? ಸರಿ, ನನಗೆ ಅದೆಲ್ಲ ಯಾಕ್ ಬೇಕು, ಹಸುನ ನೀ ತಗೊಳ್ತೀಯಾ, ನನಗ್ ಬೇಕಾಗಿರೋದು ಹಣ. ಗೋಪಾಲ ಅವನಿಗೆ ಹಣವನ್ನು ಕೊಟ್ಟು ಆ ವಯಸ್ಸಾದ ಹಸುವನ್ನು ಮನೆ ಕರ್ಕೊಂಬಂದ. ನಾಲ್ಕು ಹಸುಗಳ ಜೊತೆಗೆ ಹೋದಂತಹ ಗೋಪಾಲ ವಯಸ್ಸಾದ ಹಸುವನ್ನು ಕರ್ಕೊಂಬಂದಿದ್ದನ್ನು ನೋಡಿ ಪದ್ಮ, ಏನ್ರಿ ಈ ವಯಸ್ಸಾದ ಹಸುನ ಕರ್ಕೊಂಬಂದಿದ್ದೀರಾ? ಈ ವಯಸ್ಸಾದ ಹಸುವನ್ನು ಈ ಹಸುವಿನ ಮಾಲೀಕ ಮಾಂಸ ವ್ಯಾಪಾರಿಗೆ ಮಾರ್ತಾ ಇದ್ದ ಕಣೆ. ಹೀಗೆ ಪ್ರತಿದಿನ ಮನೆಯಲ್ಲಿ ಹಸುಗಳನ್ನ ನೋಡಿ ನೋಡಿ ಮನೆಯಲ್ಲಿ ಹಸುಗಳು ಇಲ್ಲದ ಕಾರಣ ಪದ್ಮನಿಗೆ ಈ ವಯಸ್ಸಾದ ಹಸುವನ್ನು ತನ್ನ ಗಂಡ ಮನೆಗೆ ಕರ್ಕೊಂಬಂದಿರೋದನ್ನ ನೋಡಿ ಏನೂ ಹೇಳಲಿಲ್ಲ. ಈ ವಯಸ್ಸಾದ ಹಸುವನ್ನು ಗೋಪಾಲ ತುಂಬಾ ಚೆನ್ನಾಗಿ ನೋಡ್ಕೊಳ್ತಾ ಇದ್ದ. ಆ ಹಸುವಿಗೆ ಬೇಕಾದ ಹುಲ್ಲುಗಳನ್ನು ಪ್ರತಿದಿನ ಎಲ್ಲೋ ಒಂದು ಜಾಗದಿಂದ ತಂದು ಕೊಡ್ತಾ ಇದ್ದ. ಗೋಪಾಲನ ಪ್ರೀತಿ ನೋಡಿ ಹಸುವಿನ ಕಣ್ಣಲ್ಲಿ ಕಣ್ಣೀರು ಬಂತು. ಏನ್ರಿ, ನೀವು ಹಸುಗಳನ್ನ ಮಾರಿ ತಗೊಬಂದ್ ಕೊಟ್ಟಂತಹ ಹಣ ಎಲ್ಲ ಖಾಲಿಯಾಗ್ಬಿಟ್ಟಿದೆ. ನಾವು ಹೀಗೇನೆ ಇದ್ರೆ ನಾಳೆ ನಮ್ಮ ಮಕ್ಕಳು ಹಸಿವಲ್ಲಿ ಒದ್ದಾಡ್ತಾ ಇರ್ತಾರೆ. ನಾನ್ ಕೂಡ ಕೆಲ್ಸಕ್ಕೋಸ್ಕರನೇ ನೋಡ್ತಾ ಇದ್ದೀನಿ ಕಣೆ, ಆದ್ರೆ ಯಾರು ಹೇಳು ನಮ್ನ ಕರ್ದು ಕೆಲ್ಸ ಇದೆ ಅಂತ ಹೇಳಿ ಕೆಲ್ಸ ಕೊಡೋರು. ಹೀಗೆ ಗೋಪಾಲ ತುಂಬಾನೇ ಚಿಂತೆ ಮಾಡ್ಕೊಂಡಿದ್ದ. ಆ ವಯಸ್ಸಾದ ಹಸು ಗೋಪಾಲ ಚಿಂತೆ ಮಾಡುವುದನ್ನು ನೋಡಿತು. ಈ ಗೋಪಾಲ ತುಂಬಾ ಒಳ್ಳೆಯವನು, ಇವನು ನನ್ನನ್ನು ಸಾವಿನಿಂದ ಕಾಪಾಡಿದ್ದಾನೆ. ನಾನು ಹುಟ್ಟಿದಾಗಿನಿಂದ ನನ್ನ ಯಜಮಾನನಿಗೆ ಎಷ್ಟೋ ಸಹಾಯ ಮಾಡಿದ್ದೀನಿ. ಆದ್ರೆ ಅವನು ನನ್ಗೆ ಸ್ವಲ್ಪ ಕೂಡ ದಯೆಯನ್ನು ತೋರಿಸದೆ ನನ್ನನ್ನು ಮಾಂಸ ವ್ಯಾಪಾರಿಗೆ ಮಾರ್ಲಿಕ್ಕೋದ. ಆದರೆ ನನ್ನ ಜೊತೆ ಯಾವ ಸಹಾಯವನ್ನು ನೋಡದಂತಹ ಈ ಗೋಪಾಲ ನನ್ನನ್ನು ಕಾಪಾಡಿದ. ಇವನ ಒಳ್ಳೆ ಗುಣಕ್ಕೆ ನಾನು ಯಾವುದಾದ್ರೂ ಒಂದು ರೂಪದಲ್ಲಿ ಸಹಾಯ ಮಾಡ್ಬೇಕು. ಹಾಗೆ ಯೋಚನೆ ಮಾಡಿ ಆ ಹಸು ಗೋಪಾಲನ ಮುಂದೆ ಸಗಣಿಯನ್ನು ಹಾಕಿತು. ಏನ್ ನೋಡ್ತಾ ಇದ್ದೀರಾ? ಆ ಸಗಣಿಯನ್ನು ನೋಡಿ. ಗೋಪಾಲ ಎಲ್ಲೋ ನೋಡ್ಕೊಂಡು ಏನೋ ಆಲೋಚನೆ ಮಾಡ್ತಿದ್ದ. ಈ ಮನುಷ್ಯನಿಗೆ ಇವತ್ತು ಏನಾಯ್ತು? ಹಾಗೆ ಹೇಳ್ಕೊಂಡು ಹಸುವಿನ ಸಗಣಿಯನ್ನು ಎತ್ತಲು ಬಂದಾಗ ಆ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಅದನ್ನು ನೋಡಿ ಪದ್ಮ ಸಂತೋಷದಿಂದ, ರೀ ರೀ ನೋಡಿದ್ರಾ, ಹಸುವಿನ ಸಗಣಿಯಲ್ಲಿ ಚಿನ್ನ ರೀ. ಗೋಪಾಲ ಆ ಮಾತನ್ನು ಕೇಳಿ ಬೇಗನೆ ಎದ್ದು, ಏನ್ ಪದ್ಮ ನೀನ್ ಹೇಳೋದು, ಚಿನ್ನದ ನಾಣ್ಯನಾ? ಹೀಗೆ ಗೋಪಾಲ ಎದ್ದು ನೋಡಿದಾಗ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇತ್ತು. ಹೀಗೆ ಹಸು ಮತ್ತೇನು ಸಗಣಿಯನ್ನು ಹಾಕಿತು, ಅದರಲ್ಲೂ ಕೂಡ ಚಿನ್ನದ ನಾಣ್ಯ ಇತ್ತು. ರೀ, ನೀವು ಈ ಹಸುವನ್ನು ತಂದು ಎಷ್ಟೋ ಒಳ್ಳೆ ಕೆಲಸ ಮಾಡಿದ್ದೀರಾ, ಈ ಹಸುವಿನ ಸಗಣಿಯಲ್ಲಿ ಚಿನ್ನದ ನಾಣ್ಯ ಇದೆ. ಅಮ್ಮ ಹಸು ಮಾತೆ, ನೀನು ನನ್ನನ್ನು ಕಾಪಾಡ್ಲಿಕ್ಕೆ ಬಂದಿದ್ದೀಯಾ?
ಗೋಪಾಲ, ನಿನ್ನ ಒಳ್ಳೆ ಗುಣಕ್ಕೆ ನನ್ನ ಬಹುಮಾನ. ಇಂದಿನಿಂದ ನೀನು ಸಂತೋಷವಾಗಿ ಜೀವನ ಮಾಡು. ಹಾಗೆ ಹೇಳಿ ಹಸು ಪ್ರತಿದಿನ ಅವನಿಗೆ ಸಗಣಿಯ ಜೊತೆಯಲ್ಲಿ ಒಂದೊಂದು ಚಿನ್ನದ ನಾಣ್ಯವನ್ನು ಕೊಟ್ಟಿತು. ಗೋಪಾಲ ಆ ಚಿನ್ನವನ್ನು ಮಾರಿ ಮತ್ತೆ ಹಸುಗಳನ್ನು ತೆಗೆದುಕೊಂಡು ಸಂತೋಷವಾಗಿ ಜೀವನ ಮಾಡಿದ.